ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.
ಇವತ್ತು ಕ್ರೀಡಾಪಟುಗಳು ಏನು ನಾಳೆ ಹದಿನೇಳನೇ ತಾರೀಕು ನಡೆಯುವಂಥ ವಿಭಾಗೀಯ ಮಟ್ಟದಲ್ಲಿ ಭಾಗವಹಿಸಿ ನಮ್ಮ ಜಗಳೂರಿನ ಒಂದು ಕೀರ್ತಿ ಪತಾಕೆಯನ್ನು ಗೆಲ್ಲುವುದರ ಮುಖಾಂತರ ನೀವು ಜಿಲ್ಲಾ ರಾಜ್ಯ ಮಟ್ಟದಲ್ಲಿ ಗೆದ್ದು ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಶಾಸಕರಾಗಿ ನಾವು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಸಮನ್ವಯಾಧಿಕಾರಿಗಳು ಮತ್ತು ನಿವೃತ್ತರಾದರೂ ಸಹ ನಿಮ್ಮ ಕ್ರೀಡೆ ಮಕ್ಕಳ ಮೇಲೆ ಒಂದು ಎಷ್ಟು ಆಸಕ್ತಿ ಇದೆ ಅನ್ನೋಂಥದ್ದನ್ನು ನಾವು ಹೇಳಬೇಕಾಗಿಲ್ಲ. ಆದರೂ ಭಾಗವಹಿಸಿ ಬಂದಿರತಕ್ಕಂಥ ಸುರೇಶ್ ಸರ್ ಅವರು ನಿಜವಾಗ್ಲೂ ನಮಗೆ ಅವರು ನಿವೃತ್ತಿ ಆಗಿರೋದು ಅನಿವಾರ್ಯ ಅನ್ನೋದು ಬಿಟ್ಟರೆ, ಅವ್ರು ಯಾವತ್ತೂ ನಿಮ್ಮ ಜೊತೆಯಲ್ಲಿದ್ದು ನಿಮಗೆಲ್ಲ ಬೆನ್ನಿಗೆ ಬೆನ್ನಾಗಿ ನಿಮಗೆ ಎಲ್ಲ ರೀತಿಯಾದ ತರಬೇತಿಯನ್ನು ಕೊಡುವಂಥ ನಿಟ್ಟಿನಲ್ಲಿ ಅವರಿಗೆ ನಾನು ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದ.
ತಮ್ಮೆಲ್ಲರಿಗೂ ಆಶಯ ನುಡಿಗಳನ್ನು ಹೇಳಿ ನಿಮ್ಮನ್ನೆಲ್ಲ ಹುರಿದುಂಬಿಸಿದರೆ, ಬರ್ತಕ್ಕಂಥ ಹದಿನೇಳನೇ ತಾರೀಕಿನ ದಿನದಂದು ತಾವೆಲ್ಲರೂ ಕೂಡ ಸರಿಯಾದ ಸಮಯದಲ್ಲಿ ನಿಮ್ಮ ಸ್ಥಳವನ್ನು ಸ್ಥಳದಲ್ಲಿ ಆಗಿ ಇದ್ದು, ತಾವೆಲ್ಲರೂ ಕೂಡ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ನಮ್ಮ ತಾಲೂಕಿನ ಯಶಸ್ಸನ್ನು ಎತ್ತರಕ್ಕೆ ತಗ ತೆಗೆದುಕೊಂಡು ಬರ್ರಿ ಅಂತೇಳಿ ಆಶ್ವಾಸನೆ ನೀಡಿದಂಥ ಮಾನ್ಯ ಶಾಸಕರಿಗೆ, ವೇದಿಕೆ ಬರ್ತಕ್ಕಂಥ ಎಲ್ಲ ಗಣ್ಯರ ಪರವಾಗಿ, ನಿಮ್ಮೆಲ್ಲರ.